ಏಯ್ ಚಿನ್ನಿಗಳ, ಹಾಯ್ ಬನ್ನಿ ಇಲ್ಲಿ. ನುಗ್ಗೆ ಸೊಪ್ಪಿನ ಪಲ್ಯ ಹಾಕ್ಕೊಟ್ಟಿರೋದು ತಿನ್ನಿ ಅಂತ ತಿಂತಾ ಇದ್ದಾವೆ. ನಾನು ಹೋಗೋ ತನಕ ಹಿಂಗೆ ಬಿಡೋದು. ನೋಡಿ ಎಷ್ಟು ಗಲೀಜು ಮಾಡಿದ್ದಾವೆ ಅಂತ. ಗಲೀಜು ಮಾಡಿ ಎಲ್ಲನೂ ಈಗೆಲ್ಲ ಕ್ಲೀನ್ ಮಾಡಬೇಕು. ಪಾತ್ರೆಗಳು ರಾಶಿ ಐತೆ ಯಪ್ಪ. ಈಗ ಇದೆಲ್ಲ ಕ್ಲೀನ್ ಮಾಡಿ ನಾನು ಅಡುಗೆ ಮಾಡಿ ಹೋಗೋ ಅಷ್ಟರಲ್ಲಿ ಹೆಚ್ಚು ಕಮ್ಮಿ ಒಂದೂವರೆ ಗಂಟೆ ಬೇಕು. ಬೇಜಾರಾಗುತ್ತೆ ಒಂದೊಂದು ಸರಿ, ಸಖತ್ ಬೇಜಾರತ್ತೆ. ಕೆಲಸ ಮಾಡ್ತಾ ಇದ್ದಂಗೆ ಬಿಟ್ಬಿಡೋದು. ಒಂದು ರಾಶಿ ಬಿದ್ದಿರುತ್ತೆ ನೋಡಿ ಅಡುಗೆ ಮನೆ ಸ್ಥಿತಿ ಇವತ್ತು. ಇವುಗಳದೇ ಕೆಲಸ ಈಗ ನನಗೆ. ಡೈಲಿ ಪಾಪ ಬಿಡ್ತೀನಿ, ಈಚೆ ಕಡೆ ಬಿಡದೇ ಇದ್ದರೆ ಬೆಳಗ್ಗಿಂದ ಸಂಜೆ ತನಕ ಮಕ್ಕಳಿರಲ್ಲ. ಇನ್ನು ನಾನು ಬರೋದು ನೈಟ್ ಮಿಡ್ ನೈಟೇ ಆಗುತ್ತೆ. ಪಾಪ ಅಲ್ಲಿ ತನಕ ಈಚೆಗೆ ಬಿಡೋಕ್ಕಾಗಲ್ಲ. ಈಚೆಗೆ ಬಿಟ್ಟರೆ ಭಯ, ಎಲ್ಲಿ ಬೆಕ್ಕು ಬಂದು ಎಲ್ಲಿ ಕಚ್ಕೊಂಡು ಹೋಗ್ಬಿಡುತ್ತೋ ಅಂತ. ಹಾಗಾಗಿ ಸ್ವಲ್ಪ ಹೊತ್ತು ನಾನು ಹೋಗೋ ತನಕ ಹಿಂಗೆ ಬಿಟ್ಟಿರ್ತೀನಿ. ಬಾಯಲ್ಲೆಲ್ಲ ಬರೀ ಪಲ್ಯ ಐತೆ. ಹಾಂ, ಪಲ್ಯ ಇಟ್ಕೊಂಡಿದ್ದೀ ಚಿನಿ. ಬಂಗಾರಿ ಬಂಗಾರಿ. ಮೊದಲು ಪುಟ್ ಪುಟ್ಟದಾಗಿದ್ವು, ಈಗೆಲ್ಲ ನೋಡಿ ಫುಲ್ಲು ರೆಕ್ಕೆ ಬಲ್ತು ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿದ್ದಾವೆ ಈಗ. ಅವು ಪುಟ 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 ಅಂತ ಓಡಾಡೋದೇ ಚಂದ. ಮಗಳು ತಿಂಡಿ ಮಾಡಿದ್ದಾಳೆ ವಾಂಗಿಬಾತ್. ನೋಡಿ, ಕಾಳನ್ನ ತೊಳೆದು ಜಾಲಿಸಿಟ್ಟಿದ್ದೀನಿ. ಈ ಕಾಳನ್ನ ಜಾಲಿಸ್ಕೋಬೇಕು, ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಕಲ್ಲು ಸಿಕ್ಬಿಟ್ರೆ ಕಷ್ಟ. ಯಾವುದೇ ಎಷ್ಟೇ ಕ್ಲೀನ್ ಆದ್ರೂ ಕಾಳುಗಳನ್ನ ಒಂದ್ಸರಿ ಜಾಲಿಸ್ಕೋಬೇಕು. ಈ ಹುರುಳಿ ಕಾಳೆ ಆಗಲಿ ತಡ್ಡಿ ಕಾಳೆ ಆಗಲಿ ಈ ರೀತಿ ಜಾಲಿಸ್ಕೊಂಡಾಗ ತಿನ್ನಬೇಕಾದ್ರೆ ಕಲ್ಲು ಸಿಗಲ್ಲ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಫಸ್ಟು ಬೇಯಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಕಾಫಿ ಮಾಡೋದಕ್ಕೆ ಹಾಲಿಟ್ಟು ನೋಡಿ ಇಷ್ಟು ಪಾತ್ರೆಗಳನ್ನ ತೊಳೆದಿದ್ದೀನಿ. ಹಾಲು ಕುದಿಯೋಷ್ಟರಲ್ಲಿ ಅಷ್ಟು ಮಾಡಿಕೊಂಡೆ. ಏನು ಗೊತ್ತಾ, ಅಲ್ಲಲ್ಲೇ ಮಾಡ್ಕೊಂಬಿಟ್ರೆ ಏನು ಅನ್ಸಲ್ಲ. ಏ ಸಪ್ರೇಟಾಗಿ ನಿಂತ್ಕೋತೀನಿ ಅಂದರೆ ಹಿಂಸೆ. ಒಂದು ಕೆಲಸ ಆಗ್ತಿದ್ದಂಗೆ ಇನ್ನೊಂದು ಕೆಲಸ ಮಾಡಿಕೊಂಡ್ರೆ ಬೇಗ ಕೆಲಸ ಮುಗಿಯುತ್ತೆ. ಕಾಫಿನೇ ಇಡೋದು, ಪಾತ್ರೆನೇ ತೊಳೆಯೋದು, ಅಡುಗೆನೇ ಮಾಡೋದು, ಹಿಂಗೆ ಮಾಡೋಕ್ಕೆ ಹೋಗಲ್ಲ ನಾನು. ಅಲ್ಲಲ್ಲಿ ಎಷ್ಟೆಷ್ಟು ಆಗುತ್ತೆ ಅಷ್ಟಷ್ಟು ಮಾಡ್ಕೋತೀನಿ. ಈಗ ನೋಡಿ, ಹಾಲಿನ ಕೆನೆನೂ ಕೂಡ ಕೋಳಿಗಳಿಗೆ ಕೊಡ್ತೀನಿ. ಅವು ತುಂಬ ಇಷ್ಟಪಟ್ಟು ತಿಂತವೆ. ಕಾಫಿ ಒಂದು ಐದು ನಿಮಿಷ ಕುತ್ಕೊಂಡು ಕಾಫಿ ಕುಡಿದ್ಬಿಟ್ಟು ಆಮೇಲೆ ಬಂದು ಮಸಾಲೆ ಹಾಕೋತೀನಿ. ಏ ಬನ್ರ ಚಿನಿಗಳ, ಕಾಫಿ ಕುಡೀರಿ. ಹೌದು ಸಾರಿ, ಕೆನೆ ತಿನ್ನಿ, ಇದನ್ನೇ ಇಟ್ಬಿಡ್ತೀನಿ. ಬರ ಇಲ್ಲಿ. ಏ ಚಿನಿಗಳ ಬನ್ರ ಇಲ್ಲಿ, ತಡಿ. ಇಲ್ಲಿ ನೋಡಿ, ಇಲ್ಲಿ ಗಲೀಜು ಮಾಡಿರೋದು. ಬನ್ರ ನೀವು. ಏಯ್ ಅವ್ರಿಗೂ ಕೊಡ್ರಿ. ಹೋಯ್ತು ಹೋಯ್ತು ನೋಡಿ.
ನಮ್ಮನೇಲಿ ಏನೇನಾಗುತ್ತೆ ಎಲ್ಲನೂ ಕೊಡ್ತೀನಿ. ತರಕಾರಿಗಳು, ಸೊಪ್ಪುಗಳು ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿ. ಕ್ಯಾರೆಟ್ ಖಾಲಿಯಾಗಿದೆ, ಕ್ಯಾರೆಟ್ ಇಲ್ಲ, ಕ್ಯಾರೆಟ್ ತುರ್ಕೊಡ್ಬೇಕು. ಪಾಪ ಅವು ಕೊಟ್ಟೇ ಇಲ್ಲ ನಾನು. ಕ್ಯಾರೆಟು, ಬೀಟ್ರೂಟು, ಗೆಡ್ಡೆಕೋಸು, ಎಲೆಕೋಸು ಕೊಟ್ಟಿದ್ದೀನಿ. ಸುಮಾರು ತರಕಾರಿಗಳನ್ನೆಲ್ಲ ಸಣ್ಣದಾಗಿ ಹೆಚ್ಚಿ, ಹೀರೆಕಾಯಿ, ಕುಂಬಳಕಾಯಿ, ಇನ್ನು ಸುಮಾರು ತರಕಾರಿಗಳನ್ನೆಲ್ಲ ಸಣ್ಣದಾಗಿ ಹೆಚ್ಚಿ ತುರಿದು ಕೊಟ್ಟಿದ್ದೀನಿ, ತಿಂತವೆ. ಎಲ್ಲಿ ಕೂತಿರ್ತೀವಿ ಅಲ್ಲಿಗೆ ಓಡಿ ಬರ್ತವೆ ನೋಡಿ. ಅಲ್ಲಿ ಪಿಕ್ಕೆ ಹಾಕಿ ಪಿಕ್ಕೆ ಪಿಕ್ಕೆ ಸಾಮ್ರಾಜ್ಯಗಳು ನಮ್ಮ ಮನೆಯಲ್ಲಿ. ಮುದ್ದು ಮುದ್ದು, ಏ ಮುದ್ದು, ಚಿನಿ, ಇಲ್ಲಿ ಮಗನೇ, ಇಲ್ಲಿ ಏನು ನೋಡ್ತಿದ್ದೀಯಾ? ಅದ್ರ ಕಣ್ಣು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಇಷ್ಟೇ ಇಷ್ಟು ಕಣ್ಣೇ ಸೂಪರ್, ಕಣ್ಣು ಕೊಕ್ಕು. ಅವಾಗೆಲ್ಲ ಒಂಥರ ಎಷ್ಟು ಚೆನ್ನಾಗಿದ್ವು ಅಂದ್ರೆ ಪುಟ್ಟ ಪುಟ್ಟದಾಗಿದ್ದ. ಇನ್ನು ಈಗ ಒಂಚೂರು ಕೈಗಾರ ಸಿಗ್ತಾ ಇದ್ದಾವೆ. ಚಿನ್ನಿ ಮಗ, ಚಿನ್ನಿ, ಬರೀ ನಾಟಕ ಬರೀ ನಾಟಕ. ಇಳಿ, ಜಂಪ್ ಮಾಡು ನೋಡಿ, ಹಿಂಗಂದ್ರೂ ಇಳಿತಲ್ಲ. ಹ್ಞೂ ಹೋಗು ಹೋಗಮ್ಮ, ಈ ನಾಟಕ ಸಾಕು, ಹೋಗಮ್ಮ. ಇಳಿ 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 ಇಳಿ, ಜಂಪ್. ನೋಡಿ, ಅಡುಗೆ ಮಾಡೋಣ ಅಂದರೆ ಬರೀ ಒಂದೇ ಒಂದು ಈರುಳ್ಳಿ ಐತೆ. ಈಗ ಜಿಯೋ ಮಾರ್ಟಲ್ಲಿ ಬುಕ್ ಮಾಡಬೇಕು. ಅದು ಆನ್ಲೈನಲ್ಲಿ ಕೆಲವೊಂದೊಂದು ಸರಿ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳಿ. ಒಂದೇ ಒಂದು ಈರುಳ್ಳಿ ಐತೆ, ಸಾಲಲ್ಲ. ಈಗ ಅದು ಮಾಡಿ ಅದು ಬರೋ ತನಕ ಹೆಚ್ಚು ಕಮ್ಮಿ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬೇಕು. ನೋಡಿ, ಎಲ್ಲ ಮಲ್ಕೊಂಡಂಗೆ ಮಾಡ್ತಾ ಇದ್ದಾವೆ. ಆಟಾಡಿ ಆಟಾಡಿ ಸಾಕಾಯಿತು. ಏಯ್, ಏನು ಮಾಡಲ್ಲ, ಸುಮ್ಮನಿರ. ನೋಡಿ ಮಲಗ್ತಾ ಇದ್ದಾವೆ ಹಂಗಂಗೆ ಪಾಪ. ಚಿನ್ನಿಗಳ ಓನೋ ನೋಡಿ ಬಂದೇ ಬಿಡ್ತು. ಸ್ವಲ್ಪ ಲೇಟ್ ಆಯಿತು ಅಂತದೆ, ಹೆಚ್ಚು ಕಮ್ಮಿ ಅರ್ಧ ಗಂಟೆ ಆಯಿತು ನಾನು ಬುಕ್ ಮಾಡಿ, ಈಗ ಬಂದಿದೆ. ಕ್ಯಾರೆಟ್ ಬುಕ್ ಮಾಡಿದ್ದೆ, ಎರಡು ಬಂದಿದೆ. ಅರ್ಧ ಕೆ ಜಿ ಬುಕ್ ಮಾಡಿದ್ದೆ, ಒಂದು ಕೆ ಜಿನೇ ಕಳಿಸ್ಬಿಟ್ಟಿದ್ದಾರಾ ಅಂತ ಡೌಟು ನನಗೆ. ನಾನು ಮಾಡಿದ್ದು ಅರ್ಧ, ಎರಡು ಪ್ಯಾಕೆಟ್ ಇದೆ ನಮ್ಮ ಕೋಳಿ ಮರಿಗಳಿಗೆ. ಇದ್ರ ವಿಶೇಷ ಏನಪ್ಪ ಅಂದರೆ ಈರುಳ್ಳಿದು ನನಗೆ ಐದು ರೂಪಾಯಿಗೆ ಸಿಗುತ್ತೆ. ನನಗೆ ಐದು ರೂಪಾಯಿಗೆ ಸಿಗುತ್ತೆ ಕೆ ಜಿ. ಒಂದು ಮಾತ್ರ ತೊಗೋಬೋದು ಅಷ್ಟೇ ನಾನು. ಆಫರ್ ನನಗೆ ಯಾವಾಗಲೂ ಸಿಗುತ್ತೆ ಅದು. ಇನ್ನೊಂದು ತರ್ಟಿ ಟು. ನೋಡಿ, ಸೇಮ್ ಈರುಳ್ಳಿಗಳೇ, ಏನು ಡಿಫ್ರೆನ್ಸ್ ಇಲ್ಲ ಆಯಿತಾ. ನನಗೆ ಮಾತ್ರ ಆಫರಲ್ಲಿ ಸಿಗ್ತಾ ಇರುತ್ತೆ. ಯಾಕಂದರೆ ಜಿಯೋ ಮಾರ್ಟಲ್ಲಿ ನಾನು ಜಾಸ್ತಿ ಆರ್ಡ್ರ್ ಮಾಡ್ತಾ ಇರ್ತೀನಿ, ಹಾಗಾಗಿ ನನಗೆ ಐದು ರೂಪಾಯಿಗೆ ಈರುಳ್ಳಿ ಸಿಗುತ್ತೆ. ಬರೀ ಜಸ್ಟ್ ಫೈವ್ ರುಪೀಸ್ಗೆ ಒಂದು ಕಿಲೋ ಈರುಳ್ಳಿ, ಆನಿಯನ್ ಸೇಮೇ, ಬೇರೆ ಏನು ಡಿಫ್ರೆನ್ಸ್ ಇಲ್ಲ. ಸಣ್ಣ ದಪ್ಪ ಅಂತ ಹೇಳೋಂಗಿಲ್ಲ, ಎರಡು ಒಂದೇ ಥರ. ಆದರೆ ನನಗೆ ಮಾತ್ರ ಆಫರಲ್ಲಿ ಐದು ರೂಪಾಯಿಗೆ ಈರುಳ್ಳಿ ಸಿಗುತ್ತೆ ಒಂದು ಕೆ ಜಿ. ಖುಷಿ ಅಲ್ವಾ? ನಾನು ಜಾಸ್ತಿ ಆನ್ಲೈನಲ್ಲೇ ತೊಗೋತೀನಲ್ಲ, ಹಾಗಾಗಿ.
ಸೌತೆಕಾಯಿ ಎರಡು ಬಂದಿದೆ ಆಯಿತಾ. ಇಷ್ಟಕ್ಕೆ ನೂರ ಏಳು ರೂಪಾಯಿ ತೊಗೊಂಡ್ರು. ಮತ್ತು ಕ್ಯಾರೆಟೇ ಜಾಸ್ತಿ ಆಗಿಬಿಟ್ಟಿದೆ. ಕ್ಯಾರೆಟ್ ಒಂದು ಪ್ಯಾಕೆಟ್ ಹಾಕಿದೆ, ಎರಡು ಬಂದಿದೆ. ಅಂದರೆ ನೂರು ರೂಪಾಯಿ ಮೇಲೆ ಇರಬೇಕು. ನಾನು ಮಶ್ರೂಮ್ ಆರ್ಡ್ರ್ ಮಾಡಿದ್ದೆ ಹಂಗೆ ಮೂರು ಪ್ಯಾಕೆಟ್, ಮಶ್ರೂಮ್ ಬಂದಿಲ್ಲ. ಮಶ್ರೂಮು ಬೇಗ ಸಿಗಲ್ಲ, ಫಾಸ್ಟಾಗಿ ಖಾಲಿ ಆಗಿಬಿಡುತ್ತಂತೆ, ಒಂಬತ್ತು ಗಂಟೆಗೆಲ್ಲ ಖಾಲಿ ಆಗಿಬಿಡುತ್ತೆ. ಹಾಗಾಗಿ ಕೆಲವು ಸರಿ ಸಿಗುತ್ತೆ, ಕೆಲವು ಸರಿ ಸಿಗಲ್ಲ. ಈಗ ಅಡುಗೆ ಶುರು ಹಚ್ಕೋತೀನಿ. ಮಸಾಲೆ ಜೊತೆ ತರಕಾರಿಗಳನ್ನ ಬೇಯೋದಕ್ಕಿಟ್ಟಿದ್ದೀನಿ. ಅದನ್ನು ಒಟ್ಟಿಗೆ ಕೆಲಸ ಮುಗಿಸೇ ಹೋಗ್ಬಿಟ್ರೆ ಸ್ನಾನಕ್ಕೆ ಒಳ್ಳೆಯದು, ಇಲ್ಲಾಂದರೆ ಮತ್ತೆ ಹಿಂಸೆ. ಹಾಗಾಗಿ ನೋಡಿ ಕುದೀತಾ ಇದೆ ಸಾಂಬಾರು. ಬಾಣಲೆಲ್ಲ ಮಾಡಿದೆ ತಗಡೆ, ಪಾತ್ರೆ ಒಂದು ಸರಿ ಇಡಲಿಲ್ಲ. ಬದನೆಕಾಯಿ ಆಲೂಗೆಡ್ಡೆ ಹಾಕಿದ್ದೀನಿ. ಇವಾಗ ಈರುಳ್ಳಿಗೆ ಟೊಮೊಟೊ ಹಾಕ್ತೀನಿ. ರುಬ್ಬಕ್ಕೂ ಹಾಕಿದ್ದೆ ನೋಡಿ. ಬೇಯಿಸ್ಕೊಂಡಿರೋದು ತಡ್ಡಿ ಕಾಳು ಕಟ್ಟು ಇಲ್ಲ ಇದು ಬೇಯಲಿ ಫಸ್ಟು ತರಕಾರಿ ಬೇಯಲಿ, ಆಮೇಲೆ ಹಾಕ್ತೀನಿ. ಕಾಳಿನ ಜೊತೆ ಹಾಕ್ಬಿಟ್ರೆ ತರಕಾರಿಗಳು ತಿನ್ನೋದಕ್ಕೆ ಸಿಗಲ್ಲ. ಯಾವುದೇ ತರಕಾರಿ ಸಾಂಬಾರು ನೀವುಗಳು ಮಾಡಿದ್ರು ಅಷ್ಟೇ, ಫಸ್ಟು ಕಾಳನ್ನ ಬೇಯಿಸ್ಕೊಳ್ಳಿ, ಆಮೇಲೆ ತರಕಾರಿ ಹಾಕಿ. ಊಟಕ್ಕೆ ಚೆನ್ನಾಗಿ ನೆಂಚ್ಕೊಳಕ್ಕೆ ಸಿಗುತ್ತೆ. ನೋಡಿ ತಡ್ನಿ ಕಾಳು ಬೆಂದೈತೆ ಚೆನ್ನಾಗಿ. ಈ ರೀತಿ ಬೇಯಿಸ್ಕೋಬೇಕು ನೋಡಿ, ಹಿಂಗೆ ಆಗಬೇಕು, ಚೆನ್ನಾಗಿರುತ್ತೆ. ತರಕಾರಿ ಇದು ಸಾರಿ ಕಾಳುಗಳನ್ನ ನಾವು ಚೆನ್ನಾಗಿ ಬೇಯಿಸ್ಕೊಳ್ದೇ ಇದ್ದರೆ ಹೊಟ್ಟೆ ನೋವು ಬರುತ್ತೆ. ಅದಕ್ಕೆ ಕಾಳುಗಳನ್ನ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ನಾಲ್ಕು ವಿಷಲ್ ಹಾಕ್ಸ್ಕೊಂಡಿರೋದು. ಇದು ಇನ್ನೊಂದು ಹತ್ತು ನಿಮಿಷ ಬೇಯಲಿ. ಆಮೇಲೆ ಬೇಯಿರೋ ಅಂತ ಕಟ್ಟಿನಲ್ಲಿ ಹಾಕ್ಕೊಂಡು ಮಸಾಲೆಗೆ ನಾನು ಏನೇ ಮಸಾಲೆಗೆ ನಾನು ಏನೇನು ಹಾಕ್ಕೊಂಡಿದ್ದೀನಿ ಗೊತ್ತಾ? ಈ ಮಸಾಲೆಗೆ ಜಸ್ಟು ಸಾಂಬಾರು ಪುಡಿ, ತೆಂಗಿನಕಾಯಿ, ಒಂದೇ ಒಂದು ಈರುಳ್ಳಿ ಇತ್ತಲ್ಲ ಅದನ್ನು ಹಾಕ್ಕೊಂಡೆ. ಹಾಗೆಯೇ ಹುಳಿ ಟೊಮೊಟೊ ಸಣ್ಣ ಸಣ್ಣದೊಂದು ಮೂರು ಟೊಮೊಟೊನ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ. ಇಷ್ಟೇ. ಇದನ್ನೆಲ್ಲ ಹಾಕ್ಕೊಂಡು ಸಣ್ಣಕ್ಕೆ ರುಬ್ಕೋಬೇಕು. ಇದನ್ನು ರುಬ್ಕೊಂಡು ಆಲೂಗೆಡ್ಡೆ ಬದನೆಕಾಯಿ ಎರಡು ಹಾಕ್ಕೊಂಡಿದ್ದೀನಿ ಈಗ ಅಷ್ಟೇ. ಆಲೂಗೆಡ್ಡೆ ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆ ಒಂದು ಕಾಲು ಕೆ ಜಿ ಅಷ್ಟು ಹಾಕ್ಕೊಂಡಿದ್ದೀನಿ ಆಯಿತಾ. ಬದನೆಕಾಯಿ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನೋದು. ಮೊದಲು ನನ್ನ ದೊಡ್ಡ ಮಗಳು ತಿಂತಿದ್ಲು, ಈಗ ಅವಳು ಯಾಕೋ ಬಿಟ್ಬಿಟ್ಟವಳೆ, ತಿನ್ನಲ್ಲ. ಈಗ ಟೊಮೊಟೊನ ಹೆಚ್ಚಾಕ್ತೀನಿ, ಒಂದು ಮೂರು ಟೊಮೊಟೊನ ಹೆಚ್ಚಾಕಬೇಕು, ಚೆನ್ನಾಗಿರುತ್ತೆ. ಸುಸ್ತಾಗ್ಬಿಡುತ್ತೆ ಕೆಲಸ ಮುಗಿಸೋ ತನಕನೇ ಯಪ್ಪ ಒಂದೇ ಸಮ. ಆದರೂ ಹೊಸಿ ಕೆಲಸ ಇರಲ್ಲ ಗೊತ್ತಾ, ಸುಮ್ಮನೆ ಹೇಳೋದಷ್ಟೇ, ಕೆಲಸಗಳು ಫಾಸ್ಟಾಗಿ ಮಾಡ್ಕೋಬೋದು ಅಂತ ಹಿಂಸೆ. ನೋಡಿ ಎರಡು ಈರುಳ್ಳಿ ಬಂದಿದೆ, ಎರಡು ಪ್ಯಾಕೆಟ್. ನೋಡಿ ಏನಾರು ಡಿಫ್ರೆನ್ಸ್ ಇದೆಯಾ? ಒಂದು ಐದು ರೂಪಾಯಿಂದು, ಒಂದು ಮೂವತ್ತೆರಡು ರೂಪಾಯಿಂದು. ಆಮೇಲೆ ಒಗ್ಗರಣೆ ಕೊಟ್ಟರೆ ಆಯಿತು. ನೋಡಿ ಮತ್ತೆ ಇಷ್ಟು ಪಾತ್ರೆಗಳು ಬಿದ್ದಿತ್ತು ಅಡುಗೆ ಮಾಡಿದ್ಮೇಲೆ. ಯಪ್ಪ ದೇವ, ಕೋಳಿಗಳದೊಂದಷ್ಟು. ಇವಾಗ ಮಿಕ್ಸಿ ಗಿಕ್ಸಿ ಎಲ್ಲ ಬಿದ್ದಿತ್ತು, ಮಿಕ್ಸಿ ಜಾರ್ಗಳೆಲ್ಲ. ಮತ್ತು ಇವಾಗ ತೊಳೆಯೋದು ಕುಕ್ಕರ್ ಹಾಕಬೇಕು. ಪಾತ್ರೆಗಳನ್ನು ಬೀಳ್ತಾನೆ ಇರ್ತವೆ ಯಾರ ಮನೇಲೂ, ಎಲ್ಲ ಮನೇಲೂ ಅದೇ, ಎಲ್ಲರ ಮನೇಲೂ ಅದೇ.
ಅಡುಗೆ ಮನೆ ಕೆಲಸಗಳು ಅಂದರೆ ಹಿಂಗೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡಿ ಈಗ ಹೆಂಗೆ ನೀಟಾಗಿ ಮಾಡಿದ್ದೀನಿ ಅಂತ. ಇನ್ನು ಕೆಳಗಡೆ ಅಂತೂ ಒರೆಸ್ಕೋಬೇಕು. ಯಪ್ಪ, ಕೆಳಗಡೆ ಎಲ್ಲ ನೀಟಾಗಿ ಕಸ ಗುಡಿಸಿ ಒರೆಸ್ಬಿಟ್ರೆ ಈ ಕೋಳಿಗಳ ಕತೆ ಸಾಕು ಅನ್ಸುತ್ತೆ ಒಂದೊಂದ್ಸರಿ. ಎಲ್ಲ ಗಲೀಜು ಮಾಡಿರ್ತವೆ. ಕೆಲಸ ಇಲ್ದಿದ್ದಾಗ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅವ್ರುಗಳ ಕೆಲಸನ. ಮೊದಲೇ ಅಲ್ಲೂ ಕೆಲಸ ಇಲ್ಲೂ ಕೆಲಸ ಮಾಡಿ ಹೋಗೋ ತನಕ ಸಾಕು ಸಾಕಾಗ್ಬಿಡುತ್ತೆ, ಅದೇ ಬೇಜಾರು. ಈಗ ಹಿಂಗೆ ಒರೆಸಿಡೋದು, ಹಾಂ ಬಂದು ಬಂದು ಗಲ ಗಲೀಜು ಮಾಡಿ ನೀವು. ಇವಾಗೆಲ್ಲ ಹಿಂಗೆ ಒರೆಸಿಡೋದು ನೋಡಿ, ಇವು ಎಷ್ಟು ಗಲೀಜು ಮಾಡಿದ್ವು ಅಂದರೆ ಯಪ್ಪ ದೇವ ಅಂತೂ ಒಂದು ಕಡೆ ಮತ್ತೆ ಹಾಕೈತಿ. ನಂಗಂತೂ ಸಾಕು ಸಾಕಾಗೋಯ್ತು ಇವತ್ತು. ಅಡುಗೆ ಮನೆ ರಾಶಿ ಪಾತ್ರೆ ರಾಶಿ ಕೆಲಸ ನೋಡಿ, ಇಷ್ಟೊತ್ತಾಯಿತು ಕೆಲಸ ಮುಗಿಯೋದು. ಎಲ್ಲ ಕ್ಲೀನ್ ಮಾಡ್ಕೊಂಡಿರೋದು ನೋಡಿ. ಯಾರಿಗೆ ಬೇಕು ಈ ಕೆಲಸಗಳು ಅನ್ಸ್ಬಿಡುತ್ತೆ ಒಂದೊಂದ್ಸರಿ. ಪಾತ್ರೆ ಎಲ್ಲ ಮುಗೀತು, ರೈಸ್ ಹಾಕ್ಕೊಂಡಿದ್ದೀನಿ ವಾಂಗಿಬಾತ್ ಅಲ್ಲಿಗೆ. ಸಾಕು ಸಾಕಾಗ್ಬಿಡುತ್ತೆ. ಯಾರಿಗೆ ಬೇಕು ಈ ಕೆಲಸಗಳು, ಅಲ್ಲೂ ಮಾಡಿ ಇಲ್ಲಿ ಸಾಯೋದು ಯಾರಿಗೆ ಅನಿಸ್ಬಿಡುತ್ತೆ ಒಂದೊಂದ್ಸರಿ. ಸಖತ್ ಬೇಜಾರಾಗುತ್ತೆ, ಕೆಲಸ ಮಾಡೋಕ್ಕೆ ಬೇಜಾರು. ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡ್ರೆ ನನಗೆ ಇಷ್ಟೊಂದು ಕೆಲಸ ಆಗಲ್ಲ, ಆಯಿತಾ? ಎಲ್ಲ ಕೆಲಸ ಮುಗಿಸೋಗ್ಬೇಕು ಒಂದೊಂದ್ಸರಿ ಅಂದರೆ ವಾರದಲ್ಲಿ ಒಂದು ಮೂರು ದಿನ ಇದೆ ಹಣೆ ಬರ ನಂದು. ಮಾಡ್ತಾನೆ ಇರ್ತಾರೆ, ನಿಲ್ಲಿಸ್ಬಿಡ್ತಾರೆ. ಅಯ್ಯೋ ಕರ್ಮ. ಎರಡು ಕಡೆ ಬ್ಯಾಲೆನ್ಸ್ ಮಾಡೋಕೆ ಭಾರಿ ಕಷ್ಟ. ಒಂದೊಂದ್ಸರಿ ಯಾರಿಗಪ್ಪ ಬೇಕು ಅನ್ನಿಸ್ಬಿಡುತ್ತೆ. ಅಲ್ಲೂ ಮಾಡ್ಬೇಕು ಇಲ್ಲೂ ಮಾಡ್ಬೇಕಂದ್ರೆ ಹಿಂಸೆ. ಈಗ ಪರವಾಗಿಲ್ಲ, ಈಗ ಒಂದು ಹದಿನೈದು ಒಂದು ತಿಂಗಳಿಂದ ಅಂತೂ ಡೈಲಿ ಕೆಲಸ ಆಗೋದು. ಯಪ್ಪ ದೇವ್ರೆ, ಯಾರಿಗೆ ಬೇಕು ಅನ್ನಿಸ್ಬಿಡೋದು. ಡೈಲಿ ಎಲ್ಲನೂ ಮಾಡ್ಬಿಟ್ಟು ಹೋಗಲ್ಲ. ಎಲ್ರಿಗೂ ಸೇರಿಸಿ ಹೇಳ್ತಾರೆ, ಅವ್ರವ್ರ ಕೆಲಸಗಳು ಕರೆಕ್ಟಾಗಿ ಮಾಡಲ್ಲ. ನನ್ನ ಮಗಳೊಬ್ಳು ತಿಂಡಿ ಒಂದು ಮಾ ಕರೆಕ್ಟಾಗಿ ಮಾಡ್ತಾಳೆ, ಅಡುಗೆನೂ ಮಾಡ್ಕೋತಾಳೆ. ಇನ್ನು ಉಳ್ದಿದ್ದ ಕೆಲಸಗಳಂತೂ ಭಾರಿ ಬೇಜಾರು. ವಾರ ಯಾಕಪ್ಪ ಬರುತ್ತೆ ಭಾನುವಾರ ಅನ್ನಿಸ್ಬಿಡುತ್ತೆ. ಪ್ರತಿ ಭಾನುವಾರನೂ ಇದೆ. ಐದು ನಿಮಿಷ ಕುತ್ಕೊಳ್ಳೋಕೆ ಪುರ್ಸೊತ್ತಿರಲ್ಲ. ಸಂಜೆ ಆದಮೇಲೆ ಹನ್ನೊಂದು ಗಂಟೆ ಹನ್ನೊಂದುವರೆ ತನಕನೂ ಕೆಲಸ ಇದ್ದೇ ಇರುತ್ತೆ. ಅಡುಗೆ ಮನೆ ಒಂದು ನೀಟಾಗಿದ್ದರೆ ಚಂದ ಅಲ್ವಾ? ನಮಗೆ ಅಡುಗೆ ಮನೆ ನೀಟಾಗಿರಬೇಕು. ಏನೇ ಆದರೂ ನಮ್ಗೆ ನಾವು ಜವಾಬ್ದಾರಿ ತಗೊಂಡು ಮಾಡೋ ಅಷ್ಟು ಯಾರು ಮಾಡಲ್ಲ, ಅದು ಬೇಜಾರು. ಈಗ ನಾನು ರೆಡಿಯಾಗಿ ಹೊರಡಬೇಕು. ಆಟಾಡಿ ಆಟಾಡಿ ಸುಸ್ತಾಗ್ಬಿಟ್ಟು ಈಗ ಒಂದೇ ಕಡೆ ನಿಂತಿದ್ದಾವೆಲ್ಲ. ಗಲೀಜು ಮಾಡಿರೋದನ್ನ ತೋರಿಸ್ತೀನಿ. ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಅಷ್ಟೊಂದು ಗಲೀಜು ತೆಗ್ದಿರೋದು ಮತ್ತೆ ನೋಡಿ ಇಲ್ಲೊಂದಷ್ಟು ಆಯಿತಾ. ಬನ್ನಿ ನೋಡಿ, ಇಲ್ಲಿ, ಅಲ್ಲಿ, ಇಲ್ಲಿ, ಇಲ್ಲಿ, ಇಲ್ಲಿ. ಅಡುಗೆ ಮನೇಲಿ ತೋರಿಸ್ತೀನಿ ಬನ್ನಿ. ಮತ್ತೆ ಎಲ್ಲ ಕ್ಲೀನ್ ಮಾಡಿದ್ದು ನೀವು ನೋಡ್ದಂಗೆ ನೋಡಿ. ಮತ್ತೆ ಇಷ್ಟು ಗಲೀಜು.
ಮತ್ತು ಕಾಫಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಗಲೀಜು ನೋಡಿ, ಇಲ್ಲೆಲ್ಲ ಗಲೀಜು ನೋಡಿ. ಈಗಷ್ಟೇ ಎಲ್ಲ ನೀಟಾಗಿ ಒರೆಸಿ ಗುಡಿಸಿ ಒರೆಸಿ ಎಲ್ಲನೂ ಮಾಡಿಟ್ಟು ಹೋಗಿರೋದು. ಅಡುಗೆ ಮನೆ ಮತ್ತೆ ಹೆಂಗೆ ಮಾಡಿದ್ದಾವೆ ನೋಡಿ, ಸಿಟ್ಟು ಬರಲ್ವಾ? ಎಷ್ಟು ಅಂತ ಕ್ಲೀನ್ ಮಾಡಿ ನಾ ತಾನೆ. ಇಲ್ಲಿ ನೋಡಿ, ನಾನು ಜಸ್ಟು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಎಲ್ಲನೂ ಫುಲ್ಲು ಕ್ಲೀನ್ ಮಾಡಿದ್ದೆ ಆಯಿತಾ. ಫುಲ್ಲು ತುಂಬ ಐತೆ ಇದರಲ್ಲಿ ನೋಡಿ. ಮತ್ತೆ ಬಂದ್ವು, ಎಲ್ಲಿ ಹೋಗ್ತೀವಿ ಅಲ್ಲಿ ಬರೋದು, ಓಡ್ ಬರ್ತವೆ. ನಡ್ರಿ ನಡ್ರಿ, ನಿಮ್ಗೆ ಮಾಡ್ತೀನಿ ಈಗ ಒಂದು ಕಡೆ ಕೂಡಾಕ್ತೀನಿ ಬನ್ನಿ. ಇಲ್ಲ ಸಂಜೆ ತನಕನೂ ಅಲ್ಲೇ ಒದ್ದಾಡಿ ನನಗೂ ಸಾಕಾಗ್ಬಿಟ್ಟೈತೆ. ಪೂಜೆ ಮಾಡೋಕ್ಕೆ ಬೇಜಾರಾಗುತ್ತೆ, ಇವು ಹಿಂಗೆ ಮಾಡಿಬಿಟ್ರೆ ಕಕ್ಕ ತೆಗೆದ್ಬಿಟ್ಟು ಪೂಜೆ ಮಾಡೋದು ಹೆಂಗಪ್ಪ ಅನಿಸುತ್ತೆ, ಬೇಜಾರದೊಂದು. ಸ್ನಾನ ಮಾಡಿರ್ತೀನಿ, ಹಾಕ್ಬಿಟ್ಟು ಹೋಗೋ ತನಕ ಬೇಜಾರಾಗುತ್ತೆ, ಅದಂತೂ ಸಖತ್ ಬೇಜಾರು. ಪುಟ್ಟ ಗಬ್ಗಳು ಐದುವೆ, ಒಂದಲ್ಲ ಐದು ಗಬ್ಗಳು ಸಿಕ್ ಸಿಕ್ಕದ ಕಡೆನೇ ಕಕ್ಕ ಮಾಡ್ತವೆ, ಏನು ಮಾಡೋದು. ನಾನು ರೆಡಿಯಾದೆ, ಕೋಳಿಗಳನ್ನೂ ಒಳಗೆ ಇವಾಗ ಕೋಳಿಗಳನ್ನೆಲ್ಲ ಒಳಗಡೆ ಬಿಟ್ಟೆ. ಆಯಿತಾ, ಸಾಂಬಾರು ರೆಡಿಯಾಗಿದೆ ನೋಡಿ. ತಡ್ನಿಕಾಳು, ಆಲೂಗೆಡ್ಡೆ, ಬದನೆಕಾಯಿ ಸಾಂಬಾರು ಮಾಡಿ, ಅಡುಗೆ ಮನೆ ಕ್ಲೀನ್ ಮಾಡಿ, ಎಲ್ಲ ಕೆಲಸಗಳನ್ನ ಮುಗಿಸಿ ನಾನೀಗ ಹೊರಡ್ತಾ ಇದ್ದೀನಿ. ಸಾಕಪ್ಪ, ಸುಸ್ತಾಗೋಯ್ತು ಇವತ್ತಂತೂ. ಸಖತ್ ಬೇಜಾರಾಯ್ತು ಕೆಲಸ ಮಾಡೋಕ್ಕೆ, ಸಖತ್ ಕೆಲಸ ಇತ್ತು ಇವತ್ತಂತೂ. ಏನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಎಲ್ಲ ಹಂಗಂಗೆ ಹರಡೋಗಿತ್ತು, ಕೆಳಗಡೆ ನೆಲ ಒರೆಸಿರ್ಲಿಲ್ಲ. ಎಲ್ಲ ಕ್ಲೀನ್ ಮಾಡೋ ತನಕ ಸಾಕು ಸಾಕಾಗೋಯ್ತು. ಓಕೆ ಫ್ರೆಂಡ್ಸ್, ನನಗೂ ಲೇಟಾಗಿದೆ, ಹೊರಡ್ತೀನಿ. ನಾನು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.